ಹಾಯ್, ಶುಕ್ರವಾರದ ವ್ಲಾಗ್. ಹೊಸ್ತಿಲಿಗೆ ಹಾಗೆ ಬಾಗಿಲಿಗೆ ಸಣ್ಣದಾಗಿ ರಂಗೋಲಿನ ಹಾಕ್ಕೊಂಡು ದೇವರ ಪೂಜೆನ ಕೂಡ ಮಾಡಿಕೊಂಡೆ. ಇವತ್ತು ತಿಂಡಿಗೆ masaldose ಮಾಡಿಕೊಳ್ಳುವ ಅಂತ ಮೊದಲಿಗೆ ಮೆನ್ ಮೆಣಸನ್ನು ಬಿಸಿನೀರು ಹಾಕಿ ನೆನೆಸಿಟ್ಕೊಂಡೆ. ನಂತರ ಆಲೂಗಡ್ಡೆನ ಕೂಡ ಬಾಜಿಗೆ ಆಲೂಗಡ್ಡೆನ ಕೂಡ ಬೇಯಲಿಕ್ಕೆ ಹಾಕ್ಕೊಂಡೆ, ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಕೊಂಡೆ. ನಂತರ ಚಟ್ನಿ, ಕೆಂಪು ಚಟ್ನಿಗೆ ಬೇಕಾದ ಬೆಳ್ಳುಳ್ಳಿ ಹಾಗೆ ಕರಿಬೇವು, ಜೀರಿಗೆ, ನಂತರ ನೆನೆ ಹಾಕಿದ ಮೆಣಸನ್ನು ಹಾಕಿ ರುಬ್ಬಿಕೊಂಡು ಕೆಂಪು ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ನಂತರ ಆಲೂಗಡ್ಡೆ ಕೂಡ ಬೆಂದಿತ್ತು. ಹಾಗೆ ಅದಕ್ಕೆ ಕೂಡ ಒಗ್ಗರಣೆಗೆ ಬೆ ಇದು ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಕೊಂಡು, ನಂತರ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ನಂತರ ಈರುಳ್ಳಿ ಮತ್ತು ಹಾಗೆ ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಬೇಗ ಫ್ರೈ ಆಗ್ತದೆ ಈರುಳ್ಳಿ ಅಂತ ಹಾಗೆ ಫ್ರೈ ಮಾಡಿಕೊಂಡು ನಂತರ ಕರಿಬೇವು ಹಾಗೆ ಬೇಯಿಸಿ ಆಲೂಗಡ್ಡೆಯನ್ನು ಸ್ವಲ್ಪ ಮ್ಯಾಶ್ ಮಾಡಿ ಹಾಕ್ಕೊಂಡು ಅರ್ಶ್ ಅರ್ಶಿನದ ಪುಡಿ ಹಾಗೆ ನಂತರ ಆಲೂಗಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ನನ್ನ ಸ್ವಲ್ಪ ಸ್ವಲ್ಪ ಮ್ಯಾಶ್ ಆಗಿತ್ತು. ಹಾಗೆ ಮತ್ತು ಒಗ್ಗರಣೆಗೆ ಹಾಕೊಂಡ ನಂತರ ಕೂಡ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡಿಕೊಂಡು ಬಾಜಿ ಕೂಡ ರೆಡಿ ಮಾಡಿಕೊಂಡೆ. ನಂತರ ದೋಸೆ ಮಾಡಿಕೊಳ್ಳಿಕ್ಕೆ ಹಿಟ್ಟಿಗೆ ಉಪ್ಪು ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ದೋಸೆ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಮೊದಲಿಗೆ ದೋಸೆನ ಎಣ್ಣೆ ಹಾಕಿ ಹಾಕ್ಕೊಂಡು ದೋಸೆ ಹಾಕಿ ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಬೇಯಿಸಿ ಬೇಯಲಿಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸಿ ನಂತರ ಓಪನ್ ಮಾಡಿ ಹಾಗೆ ಕೆಂಪು ಮಾಡಿಟ್ಕೊಂಡಂಥ ಕೆಂಪು ಚಟ್ನಿನ ಹಾಕಿ ಪುನಃ ಎಣ್ಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ಪುನಃ ಬೇಯಲಿಕ್ಕೆ ಇಟ್ಕೊಂಡು ನಂತರ ಆಲೂಗಡ್ಡೆ ಬಾಜಿನ ಹಾಕಿ ತೆಗೆದುಕೊಂಡೆ. ನಾನು ಆ ಎರಡು ಒಲೆಯಲ್ಲೂ ಕೂಡ ಇನ್ನೊಂದು ತವ ಕೂಡ ಇಟ್ಕೊಂಡು ಮಾಡಿಕೊಂಡೆ. ಹಸ್ಬೆಂಡಿಗೆ ಬೇಗ ಬೇಗ ಆಗಬೇಕು, ರೆಡಿ ಆಗಬೇಕಿತ್ತು. ಹಾಗೆ ಖಾಲಿ ದೋಸೆ ಬಾಜಿ ಬೇಡ, ಹಾಗೆ ಖಾಲಿ ದೋಸೆ ಕೂಡ ಕೇಳ್ತಾಯಿದ್ರು, ಚಟ್ನಿ ಹಾಕಿದ ಖಾಲಿ ದೋಸೆ. ಹಾಗೆ ಅವರಿಗೆ ಡ್ಯೂಟಿಗೆ ಲೇಟ್ ಆಗ್ತದೆ ಅಂತೇಳಿ ಬೇಗ ಬೇಗ ಎರಡು ಕ ಎರಡು ತವಾನ ಇಟ್ಕೊಂಡು ಬೇಗ ಬೇಗ ಮಾಡಿಕೊಂಡೆ. ಒಂದು ಐರನ್ ತವಾದಲ್ಲಿ ಮಾಡಿಕೊಂಡದ್ದು, ಕಾವಲಿಯಲ್ಲಿ ಮಾಡಿಕೊಂಡದ್ದು, ಇನ್ನೊಂದು ನಾನ್ ಸ್ಟಿಕ್ಕಿ ತವಾ ಇಟ್ಕೊಂಡು ಮಾಡಿಕೊಂಡೆ. ಎರಡರಲ್ಲಿ ಕೂಡ ತುಂಬ ಚೆನ್ನಾಗಿ ದೋಸೆ ಬಂತು. ಹಾಗೆ ಅದರ ಮಿಡ್ಲಲ್ಲಿ ಕೂಡ ಅವರಿಗೆ ಹಸ್ಬೆಂಡಿಗೆ ರಾಗಿ ಗಂಜಿ ಕೂಡ ಬೇಕಿತ್ತು. ಅವರು ಬೆಳಿಗ್ಗೆ ತಿಂಡಿ ತಿನ್ನಬೇಕಾದ್ರೆ ಚಹಾ ಎಲ್ಲ ಕುಡಿಯುವುದಿಲ್ಲ, ಹಾಗಾಗಿ ರಾಗಿ ರಾಗಿ ಗಂಜಿ ಒಂದು ಗ್ಲಾಸ್ ಕುಡಿತಾರೆ. ಹಾಗೆ ರಾಗಿ ಗಂಜಿ ಕೂಡ ರೆಡಿ ಮಾಡಿ ಕೊಟ್ಟೆ. ನಂತರ ಎರಡು ತವದಲ್ಲಿ ಕೂಡ ಬೇಗ ಬೇಗ ದೋಸೆನ ಹಾಕ್ಕೊಂಡೆ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಾಗೆ ಆಗುತ್ತೆ. ನಾವು ಕೂಡ ತಿಂಡಿಯೆಲ್ಲ ಮಾಡಿ ಆದ ನಂತರ ಸ್ವಲ್ಪ ಕೆಲಸ ಇತ್ತು. ಹಾಗೆ ಮೆಣಸಿನ ಪುಡಿ, ಹಾಗೆ ಧನಿಯಾ ಪುಡಿ, ಜೀರಿಗೆ ಪುಡಿ ಬೇಕಿತ್ತು. ಹಾಗೆ ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡಿ ತಣ್ಣಗಾದ ನಂತರ ಪೌಡರ್ ಕೂಡ ಮಾಡಿ ಎತ್ತಿಟ್ಕೊಂಡೆ. ನಂತರ ದಾಳಿಂಬೆ ಜ್ಯೂಸ್ ಮಾಡಿ ಮಗನಿಗೂ ಕೊಟ್ಟೆ, ನಾನು ಕುಡಿದೆ. ಇದಾಗಿತ್ತು ಶುಕ್ರವಾರದ ವ್ಲಾಗ್.